Monkey dance. Okay, monkey monkey jump.
Photo ಹಿಡ್ಕೊಂತಾರೆ, ಹಾಕು ಹಾಕೊಂಡು ಬರ್ತೀಯ.
ಹಾಂ, ಅಯ್ಯೋ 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 ಅಯ್ಯೋ.
ಬರೇ ಪೂರ್ವಿ.
ವಾಪಸ್ ವಾಪಸ್ ಹಂಗೆ ಬನ್ನಿ.
ಇಬ್ರು ಜೋಡಿಗೆ ಬರ್ರ.
ಬನ್ನಿ, ಪರವಾಗಿಲ್ಲ, ಬನ್ನಿ ಬನ್ನಿ. ಯಾರು ಕರೆಕ್ಟಾಗಿ ಬರ್ತೀರೋ ಅವ್ರದನ್ನ ತೆಗಿಯೋದು. ಹ್ಞೂ,
ಪೂರ್ವಿ ಬರೇ ಇಲ್ಲಿ.
ನೀ ಕರೆಕ್ಟಾಗಿ ಬಾ. ಸುಸ್ತಾಗೋಯ್ತಾ? ಓಕೆ ಓಕೆ, ಸುಸ್ತಾಯಿತು. ಹ್ಞೂ, this is monkey jump. Okay, ಹಾಂ, ಸುಧಾರಿಸ್ಕೊಳ್ಳಿ. ಈಗ ಹೊಸ ಟೈಪ್. ಓಕೆ, ಹ್ಞೂ ಹ್ಞೂ ಓಕೆ, ಕಮಾನ್ ಮಂಕಿ. ಮಂಕಿ ಸುಸ್ತಾಗ್ಬಿಟ್ಟೈತೆ ಅದು. ಆ ಡುಮ್ಮ ಮಂಕಿ ಆಗ್ಬಿಟ್ಟೈತೆ ಅದು. ಹ್ಞೂ ಹ್ಞೂ ಹಾಂ, ಬನ್ನಿ ಹಂಗೆ ವಾಪಸ್ಸು. ಇರಲಿ ಬಾ.
ಕಿರ್ಚ್ಕೋಬೇಡ, ಬಾರ ನೀನು.
ಅದು ಮುಂದಕ್ಕೆ ಬಂದ್ಬಿಟ್ಟ ಅವನು.
ಮುಂದೆ ಮುಂದೆ ಬಾರ.
ಅವನು ಮಂಕಿ ಹೋಗಿ ಡೀರ್ ಆಗೋಗ್ಬಿಟ್ಟ ಅವನೇ. ಅಬ್ಬಾ ಬಾಬಾ, ಸುಸ್ತಾಗೋಯ್ತು. ಓಕೆ, ಹಾಂ, ಈಗ ಫ್ರಾಗ್ ರೈಸ್. ಏನು ಇಷ್ಟೊಂದು ಜೋರು ಜಂಪ್ ಜಂಪ್ ಮಾಡ್ತೀವಿ ಫ್ರಾಗು?
ನಿಧಾನಕ್ಕೆ ಹೋಗ, ಅಷ್ಟೊಂದು ಜೋರು ಜೋರಾಗಿ ಹೋಗ್ಬೇಡ.
ಇದ್ಯಾವುದೋ ಕಾಡು ಕಪ್ಪಿ, ಕಾಡು ಕಪ್ಪೆ,
ಕಾಡು ಕಪ್ಪಿ ಕಪ್ಪೆ ಅಲ್ಲ, ಜೋರು ಓಡ್ತದೆ ಕಪ್ಪೆ.
ಕಾಡು ಕಪ್ಪೆ. ಎಸ್, ಬಾ ನೀನು ಬಂದ್ಬಿಡು, ನಾವು ಸುಸ್ತಾಗ್ಬಿಟ್ಟವನೆ. ಅಪ್ಪ, ಓಕೆ. ಹಾಂ, ನೀನು ಓಕೆ. ಈಗ ಯಾವುದು? ಹ್ಞೂ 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 ಇದು ಕರೆಕ್ಟಾಗಿ ಕಪ್ಪೆ ಹೋದಂಗಿದೆ ಕಣ. ಸಿಮ್ಮುದ ಇರಪ್ಪ, ಹಿಂಗೆ ಹಂಗೆ. ಹಾಂ, ಎಸ್, ಹೊಸ ಟೈಪ್. ಓಕೆ, ಹ್ಞೂ ಹ್ಞೂ ಓಕೆ, ಕಮಾನ್ ಮಂಕಿ. ಮಂಕಿ ಸುಸ್ತಾಗ್ಬಿಟ್ಟೈತೆ ಅದು. ಆ ಡುಮ್ಮ ಮಂಕಿ ಆಗ್ಬಿಟ್ಟೈತೆ ಅದು. ಹಾಂ ಹಾಂ ಹಾಂ, ಬನ್ನಿ ಹಂಗೆ ವಾಪಸ್ಸು. ಇರಲಿ ಬಾ.
ಕಿರ್ಚ್ಕೋಬೇಡ, ಬಾರ ನೀನು.
ಅದು ಮುಂದಕ್ಕೆ ಬಂದ್ಬಿಟ್ಟ ಅವನು.
ಮುಂದೆ ಮುಂದೆ ಬಾರ.
ಅವನು ಮಂಕಿ ಹೋಗಿ ಡೀರ್ ಆಗೋಗ್ಬಿಟ್ಟ ಅವನೇ. ಅಬ್ಬಾ ಬಾಬಾ, ಸುಸ್ತಾಗೋಯ್ತು. ಓಕೆ, ಹಾಂ, ಈಗ ಫ್ರಾಗ್ ರೈಸ್. ಏನು ಇಷ್ಟೊಂದು ಜೋರು ಜಂಪ್ ಜಂಪ್ ಮಾಡ್ತೀವಿ ಫ್ರಾಗು?
ನಿಧಾನಕ್ಕೆ ಹೋಗ, ಅಷ್ಟೊಂದು ಜೋರು ಜೋರಾಗಿ ಹೋಗ್ಬೇಡ.
ಇದ್ಯಾವುದೋ ಕಾಡು ಕಪ್ಪಿ, ಕಾಡು ಕಪ್ಪೆ,
ಕಾಡು ಕಪ್ಪಿ ಕಪ್ಪೆ ಅಲ್ಲ, ಜೋರು ಓಡ್ತದೆ ಕಪ್ಪೆ.
ಕಾಡು ಕಪ್ಪೆ. ಎಸ್, ಬಾ ನೀನು ಬಂದ್ಬಿಡು, ನಾವು ಸುಸ್ತಾಗ್ಬಿಟ್ಟವನೆ. ಅಪ್ಪ, ಓಕೆ. ಹಾಂ, ನೀನು ಓಕೆ. ಈಗ ಯಾವುದು? ಹ್ಞೂ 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 ಇದು ಕರೆಕ್ಟಾಗಿ ಕಪ್ಪೆ ಹೋದಂಗಿದೆ ಕಣ. ಸಿಮ್ಮುದ ಇರಪ್ಪ, ಹಿಂಗೆ
ಕಿರ್ಚ್ಕೋಬಾರ್ದು, ನಿಧಾನಕ್ಕೆ ಹೇಳು.
ಹಂಗೆ. ಹಾಂ, ಎಸ್. Fighting, elephant fighting ಹೆಂಗೆ ಮಾಡ್ತೀರಾ?
ಐ
ಊ ಹಿಂಗೆ ಕೈ ಎತ್ತಬೇಕು.
ಕೈ ತೋರ್ಸ್, ಕೈ ತೋರ್ಸ್ಬೇಕು ಹಿಂಗೆ.
ಊ ಏ ಹಿಂಗೆ ಕಣ, ಊ ಹಿಂಗೆ ಕಣ.
I I ಇಲ್ಲಿ ನೋಡಿಲಿ, ಕೈ ತೋರ್ಸ್ಬೇಕಣ.
ಇದು ಇಲ್ಲ ಋತಿಕ್
ಹೇಳ್ಕೊಟ್ಟಿದ್ದು ಮಾಡಲ್ಲ, ಮಾಡಕ್ಕೂ ಬಿಡಲ್ಲ.
ಅವನು ತಿರುಗಿ ನೋಡೋದ್ರ ತಾನೆ.
ತಲೆ ಕೊಟ್ಕೊಬಿಡ, ಮಾಡಂಗೆ ಅಂತ ಹೇಳ್ತಿರ್ತದೆ.
ಈಗ
ಐ
ಹಾಂ, ಆಗೋಯ್ತಾ? ಯಾರು ಗೆದ್ದಿದ್ದು?
ನಾನು ನಾನು
ಅದು ಹೆಂಗೆ ಹೆಂಗೆ ಗೆದ್ದಿದ್ದು ಅಂತ ಹೆಂಗೆ? ಸೋತೋಗಿದ್ದಾನೆ, ಓಡೋಗ್ಬೇಕು.
ತಲೆ ಹೊಡಿತದೆ.
ತಲೆ ಹೊಡ್ಕೊಂಡಾನ.
ಐ
ಓ ಅಯ್ಯೋ, ಆನೆಸ್ ಓಡೋಗ್ಬಿಡ್ತು. ಹ್ಞೂನಪ್ಪ, ನೀನೇ ಗೆದ್ದೆ.
ಹಂಗೆ ಅವನು ಆ ಹಂಗಲ್ಲ, ಅವನು ಗುದಿತದೆ, ನಾನು ಬೇಡ ಅಂತೀನಲ್ಲ ಅದಕ್ಕೆ ಅವನು ಬುದ್ಧಿ.
ನೀನು ನೂಕತ್ತಾರೆ ಪಾಪ, ಹುಡ್ಗ ತಡ್ಕೋಬೇಕಲ್ಲ, ಓಡೋದ. ಹಾಂ ಹಾಂ ಹ್ಞೂ, ಚೀತಾ, ಓಕೆ. ಹ್ಞೂ, ಪಾಂಡ ಪಾಂಡ ಹೆಂಗಿರ್ತದೆ? ಪಾಂಡ ಹಂಗಾಡುತ್ತಾ? ಅಯ್ಯಯ್ಯ, ನೀನು ಅಲ್ಗೊಟ್ಟೋದ್ರೆ.
ಅದು ಸೊಂಟ.